ಹಿರಣ್ಯಾಕ್ಷನ ಸಂಹಾರಕ್ಕಾಗಿ ಮಹಾವಿಷ್ಣು ವರಹಾವತಾರ ತಾಳಿದಾಗ ಅವನ ದೇಹದಿಂದ ಒಂದು ಬೆವರಿನ ಹನಿ ಭೂಮಿಯ ಮೇಲೆ ಬೀಳ್ತದೆ. ಆ ಕ್ಷಣದಲ್ಲಿ ಭೂದೇವಿಯಿಂದ ಜನಿಸಿದವ ಈ ನರಕ. ಅವನೇ ಮುಂದೆ ಲೋಕವನ್ನು ಕಂಗೆಡಿಸಿದ ನರಕಾಸುರನಾಗುತ್ತಾನೆ. ನಮಸ್ತೆ ಸ್ನೇಹಿತರೆ, ನಾನ್ ನಿಮ್ಮ ಹರೀಶ್ ಕಾಂಚನ್. ದೀಪಾವಳಿಯ ಮೊದಲ ದಿನದಂದು ಆಚರಿಸಲ್ಪಡುವ ನರಕ ಚತುರ್ದಶಿಯ ಬಗ್ಗೆ ನಿಮ್ಗೆ ಎಷ್ಟು ಗೊತ್ತು? ಬನ್ನಿ, Ithihya ಏನ್ ಹೇಳುತ್ತೆ ಕೇಳೋಣ. ಮಹಾವಿಷ್ಣು ಉಗ್ರ ವರಹಾವತಾರದಲ್ಲಿದ್ದರು. ಭೂದೇವಿಯ ಮನಸ್ಸು ಪೀಡೆಯಿಂದ ತುಂಬಿತ್ತು. ಇಬ್ಬರ ತಾಮಸಿಕ ಸಮಯದ ಸಂಧಿಯಿಂದ ಜನಿಸಿದ ನರಕನು ತಾಮಸ ಸ್ವಭಾವದವನೇ ಆಗುತ್ತಾನೆ. ಈತ ಮಹಾವಿಷ್ಣು ಭೂದೇವಿಯ ಮಗ, ಆದರೆ ಧರ್ಮದ ವಿರುದ್ಧವಾಗಿ ನಡೆಯುತ್ತಾನೆ. ಪ್ರಾಗ್ಜ್ಯೋತಿಷಿಪುರವನ್ನ ರಾಜಧಾನಿಯಾಗಿ ಮಾಡಿಕೊಂಡು ಲೋಕಕಂಟಕನಾಗುತ್ತಾನೆ. ಇಂದ್ರನ ರಾಜ್ಯದ ಮೇಲೆ ದಾಳಿ ಮಾಡಿ ದೇವತೆಗಳ ಆಸ್ತಿಗಳನ್ನೆಲ್ಲ ಕಿತ್ತುಕೊಳ್ಳುತ್ತಾನೆ. ಇಂದ್ರನ ತಾಯಿ ಅದಿತಿ ದೇವಿಯ ಕರ್ಣಾಭರಣವನ್ನೇ ಕಿತ್ತುಕೊಂಡು ಹೋಗುತ್ತಾನೆ. ಭೂಮಿ ತಾಯಿ ಕಣ್ಣೀರಿನಲ್ಲಿ ಮುಳುಗುತ್ತಾಳೆ. ಅದಿತಿ ದೇವಿ ತನ್ನ ವ್ಯಥೆಯನ್ನ ಸತ್ಯಭಾಮಿಯ ಬಳಿ ಹೇಳಿಕೊಳ್ತಾಳೆ. ಸತ್ಯಭಾಮೆ ಕ್ರೋಧದಿಂದ ಕಂಗಾಲಾಗ್ತಾಳೆ. ಕೃಷ್ಣನ ಬಳಿ ಬಂದು, ಇದು ನ್ಯಾಯವಲ್ಲ ಸ್ವಾಮಿ, ನರಕಾಸುರನಿಗೆ ಶಿಕ್ಷೆ ಕೊಡಲೇಬೇಕು ಎನ್ನುತ್ತಾಳೆ. ಕೃಷ್ಣನು ನಗುತ್ತಾ, ಸತ್ಯಭಾಮೆ, ನಿನ್ನ ಹಂಬಲದ ದಿನ ಬಂದಿದೆ. ಇಂದು ಯುದ್ಧ ಭೂಮಿಗೆ ನಾವು ಒಟ್ಟಿಗೆ ಹೋಗೋಣ. ಯುದ್ಧ ಭೂಮಿಯಲ್ಲಿ ಗರ್ಜನೆ, ಬಾಣಗಳ ಸದ್ದು, ರಕ್ತದ ನದಿ. ಕೃಷ್ಣನ ಸುದರ್ಶನ ಚಕ್ರ ನರಕಾಸುರನ ಸೇನೆಯನ್ನೆಲ್ಲ ಕತ್ತರಿಸುತ್ತಿತ್ತು. ಮುರಾಸುರ, ಈತ ನರಕಾಸುರನ ಸ್ನೇಹಿತ, ಕ್ಷಣದಲ್ಲೇ ಸಾಯುತ್ತಾನೆ. ಕೊನೆಯ ಹಂತದಲ್ಲಿ ಕೃಷ್ಣ ಮತ್ತು ನರಕಾಸುರರ ಮುಖಾಮುಖಿಯಾಗತ್ತೆ. ನರಕಾಸುರ ಬಿಟ್ಟ ಬಾಣ ಕೃಷ್ಣನ ಹೃದಯಕ್ಕೆ ಬಿದ್ದು ಆತ ಭೂಮಿಗೆ ಬೀಳುತ್ತಾನೆ. ಸತ್ಯಭಾಮೆ ಕಂಗಾಲಾಗುತ್ತಾಳೆ. ಆದರೆ ಆಕೆ ಧೀರಳು. ತಾನೇ ಬಾಣ ತೆಗೆದು ನರಕಾಸುರನತ್ತ ನೇರವಾಗಿ ಪ್ರಯೋಗಿಸುತ್ತಾಳೆ. ಒಂದು ಕ್ಷಣ ಬಾಣ ನೇರವಾಗಿ ನರಕಾಸುರನ ಶಿರವನ್ನ ಛೇದಿಸುತ್ತದೆ. ಕೃಷ್ಣ ಎದ್ದು ನಗುತ್ತಾನೆ. ಸತ್ಯಭಾಮಿಗೆ ಅರ್ಥವಾಗುವುದಿಲ್ಲ. ಆಗ ಕೃಷ್ಣ ಹೇಳುತ್ತಾನೆ, ನಾನು ಮಹಾವಿಷ್ಣು, ನೀನು ಭೂದೇವಿ. ನರಕ ನಮ್ಮ ಮಗ. ಅವನಿಗೆ ತಂದೆ ತಾಯಿಯರಿಂದಲೇ ಮರಣದ ವರವಿತ್ತು. ಅವನನ್ನ ನಾವೇ ಕೊಲ್ಲಬೇಕಿತ್ತು. ಇದಾದ ಬಳಿಕ 16,000 ಕನ್ಯೆಯರು ನರಕನ ಬಂಧನದಿಂದ ಬಿಡುಗಡೆಗೊಳ್ಳುತ್ತಾರೆ. ದೇವತೆಗಳ ಆಭರಣಗಳು ಮರಳಿ ದೊರಕುತ್ತವೆ. ಲೋಕವು ಮತ್ತೆ ಶಾಂತಿಯಿಂದ ತುಂಬಿಕೊಳ್ಳುತ್ತದೆ. ಆ ದಿನದಿಂದಲೇ ಜನರು ಸಂತೋಷದಿಂದ ದೀಪ ಹಚ್ಚಿದರು. ದುಷ್ಟನ ಮೇಲೆ ದಿವ್ಯದ ವಿಜಯದ ಸಂಕೇತವಾಗಿ ಬೆಳಕಿನ ವಿಜಯವನ್ನ ಆಚರಿಸುವ ಆ ದಿನವೇ ನರಕ ಚತುರ್ದಶಿ. ದೀಪ ಎಂದರೆ ಕೇವಲ ಬೆಳಕು ಅಲ್ಲ, ಅದು ಒಳ್ಳೆಯತನದ, ಶುದ್ಧತೆಯ ಆಧ್ಯಾತ್ಮಿಕ ಸಂಕೇತ. ಹೀಗಾಗಿ ಪ್ರತಿಯೊಬ್ಬರು ಮನೆಯ ಪ್ರತಿಯೊಂದು ಮೂಲೆಯಲ್ಲೂ ದೀಪ ಹಚ್ಚುತ್ತಾರೆ, ಆಂತರಿಕ ಕತ್ತಲನ್ನು ಓಡಿಸಲು, ಹೊರಗಿನ ಕತ್ತಲನ್ನ ಹೊಡೆದುರುಳಿಸಲು. ನರಕಾಸುರನ ವಧೆ ಕೇವಲ ಕಥೆಯಲ್ಲ, ಅದು ನಮ್ಮೊಳಗಿನ ದುಷ್ಟ ಆಲೋಚನೆಗಳ ಮೇಲೆ ಒಳ್ಳೆಯತನದ ವಿಜಯದ ನೆನಪು. ಇದಕ್ಕಾಗಿಯೇ ದೀಪಾವಳಿ ಬೆಳಕಿನ ಹಬ್ಬ, ಭರವಸೆಯ ಹಬ್ಬ, ದೈವತ್ವದ ಹಬ್ಬ.